खुदा गवाह है धरती पर, कुदरत गवाह है दुनिया पर, ये नाटक गवाह है, ये श्रीमंत का समर्थ का कारस्तान आज शुरू हो गया है। ಈ ಸಮರ್ಥನು ಕಳ್ಳತನದಿಂದ ದುಬೈಗೆ ಕಳಿಸುತ್ತಿರುವ 18 ಜನ ಹುಡುಗಿಯರನ್ನು ಹಿಡಿದು ಈ ಸಮರ್ಥನ ಗ್ಯಾಂಗ್ ಅನ್ನು ಅರೆಸ್ಟ್ ಮಾಡಿರುವ ಮೊದಲನೇ ವ್ಯಕ್ತಿ ಈ ಊರಿಗೆ ಹೊಸದಾಗಿ ಬಂದಿರುವ DCP miss Maitra. Maitra, ನೀನಾಡಿದ ಗಂಡ ವೀರ ಮಹಿಳೆಯರಂತೆ ಒಮ್ಮೆ ಸಾಗಿ ನಿನ್ನ ಸಾವಿನ ಗುಂಡಿಯನ್ನು ನೀನೇ ತೋಡಿಕೊಂಡಿರುವೆ. ಹಿಂದೆ ನಿನ್ನಂತ ಎಷ್ಟೋ ಸಾವಿರಾರು ಮಹಿಳೆಯರು ಸರ್ಕಾರದಿಂದ ಗೋಲ್ಡ್ ಮೆಡಲ್ ಪಡೆದು ಡಿಪಾರ್ಟ್ಮೆಂಟ್ಗೆ ಕೀರ್ತಿ ತರಬೇಕೆಂದು ಕೆರೆಗೆ ಕಂಕಣ ಕಟ್ಟಿ ನಿಂತ ನಿನ್ನಂತ ಎಷ್ಟೋ ಸಾವಿರಾರು ಮಹಿಳೆಯರು ದುಷ್ಟರ ಕೈಯಲ್ಲಿ ಸಿಕ್ಕು ಸತ್ತು ಸುಡುಗಾಡು ಸೇರಿದಂತೆ.
ನೀನಿಂದು ಈ ಸರಿ ಹೋಗದ ಸಮರ್ಥನ ಮಾಯಾ ತಂತ್ರದಲ್ಲಿ ಸಿಕ್ಕು ದಫನವಾಗುವೆ ಈ ಸಮರ್ಥನ ಕೈಯಲ್ಲಿ. DCP Maitra, ಸಮಯ ನೋಡಿ ನಿನ್ನನ್ನು ಸಾಗಿಸಿ ನಿನ್ನನ್ನು ಕೊಲೆಗೈದು ನನ್ನ ಸೇಡಿನ ಜಾಳಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡದೆಯ ಪುಂಡ ಸಮರ್ಥನೆ ನಹಿ.
ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಕ್ ಬಂತು.
ದರ್ಪ ದರ್ಪಕ್ಕೆ ದರ್ಪ ಎಂದು ಎಡೆ ತುಳಿದ ಸರ್ಪದಂತೆ ಅಬ್ಬರಸುತ್ತಿ ಬರುತ್ತದೆ. ಆ ನನ್ನ ತಂದೆಯ ತಾಯಿಯ ಕೊಂದ ಕೊಲೆಗಾರನ ಎಂದು ನನ್ನ ತಂದೆ ತಾಯಿಯ ಹರಣ ಪಾದಕ್ಕೆ ಕಳಿಸಿದ ಆ ಹರಂಕೋರ್ ಶ್ರೀಮಂತರ ಗಂಟಲ ಹರಿದು ಬರೀ ರಕ್ತವನ್ನ ಸಿಟಿ ಮಾಂಸದೇ ಮುದ್ದಿಯನ್ನು ಅಣುವಣುವಾಗಿ ಕತ್ತರಿಸಿ ಹಾಕಿ ಲೇ ಶ್ರೀಮಂತರ ಎಂಬ ಡಕೈತ ಸೊಕ್ಕಿನ ಕುನ್ನಿಗಳೇ, ನನ್ನ ತಂದೆಯ ತಾಯಿಯ ಯಾ ಕಟಕ ಕೊಂದನೆ ಎಂದು ಪತ್ತೆ ಹಚ್ಚಿ ನನ್ನ ತಂದೆಯ ತಾಯಿಯ ಕೊಟಕ ಕೊಂದವನೆಂದು ಪತ್ತೆ ಹಚ್ಚಿ ಅವನ ಹೆಣ ಗಗನದಲ್ಲಿ ಹಾರಾಡುವಂತೆ ನಾ ಮಾಡದಿದ್ದರೆ ಸಿಡದೆದ್ದ ಸಿಂಧೂರನೇ ಅಲ್ಲ.
ಸಿಂಧೂರ್, ಸಿಂಧೂರ್, ಈಗ ನೀನೇ ನನ್ನನ್ನು ಕಾಪಾಡಬೇಕು.
ಯಾರು ನೀನು?
ನಾನೊಬ್ಬ ಸ್ವತಂತ್ರ ಯೋಧ.
ನನ್ನಿಂದ ಏನಾಗಬೇಕು?
ಒಬ್ಬ ರೌಡಿ ನನ್ನಿಂದ 10,000 ಹಣ ಕಸಿದುಕೊಂಡು ಓಡಿ ಹೋದ.
ಆ ಹಣ ನಿಮಗೆ ಹೇಗೆ ಬಂತು?
ಸ್ವತಂತ್ರ ಯೋಧನಾಗಿ ಹೋರಾಡಿದ ದುಡ್ಡು 3 ವರ್ಷದಿಂದ ಕಟ್ಟಾಗಿತ್ತು. ಈಗ ಆ ದುಡ್ಡನ್ನು ಬ್ಯಾಂಕಿನಿಂದ ತೆಗೆದುಕೊಂಡು ಬರ್ತಾ ಇದ್ದೆ. ಆ ದುಡ್ಡನ್ನು ಕಸಿದುಕೊಂಡಿದ್ದಲ್ಲದೆ ನನ್ನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟ. ಅವನಿಂದ ತಪ್ಪಿಸಿಕೊಂಡು ನಿನ್ನಲ್ಲಿಗೆ ಬಂದೆ.
ಅವನು ಯಾವ ವ್ಯಾನಿನಲ್ಲಿ ಹೋದ?
ಸ್ಟಾರ್ ಸಿಟಿ ಬೈಕಿನಲ್ಲಿ ಹೋದ.
ಬೈಕ್ ಕಲರ್ ಆದ್ರೂ ಗಮನಿಸಿದೆಯಾ?
ಅದರ ಕಲರ್ ನಾ ಗಮನಿಸಲಿಲ್ಲ, ಗಾಡಿ ನಂಬರ್ ಮಾತ್ರ ಗೊತ್ತು. KA 25 F 1111.
K 25 F 1111. ಇನ್ನು 24 ಅವರ್ಸಿನಲ್ಲಿ ನಿಮ್ಮ ದುಡ್ಡು ನಿನಗೆ ಬಂದು ಮುಟ್ಟುತ್ತದೆ. ನೀನು ಹೋಗಬಹುದು.
ಹಾಗಾದರೆ ನಾನಿನ್ನು ಬರುತ್ತೇನೆ.
ಹಾ, ಹೋಗಿ ಬನ್ನಿ. K 25 F 1111. ಸ್ವಾತಂತ್ರ್ಯ ಯೋಧ 1947 ಆಗಸ್ಟ್ 15ರ ಹಿಂದೆ ಬ್ರಿಟಿಷರ ಗುಲಾಮರಾದ ನಮ್ಮ ದೇಶದ ಜನರನ್ನು ಆ ಕೆಂಪ ಮೋತಿಯ ಪರಂಗರ ಮುಷ್ಟಿಗೆಯದಿಂದ ಬಿಡುಗಡೆ ಮಾಡಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟ ಒಬ್ಬ ಸ್ವಾತಂತ್ರ್ಯ ಯೋಧನನ್ನು ನಮ್ಮ ದೇಶದ ಪ್ರಜೆಗಳು ಕೊಲ್ಲಲು ಸಿದ್ಧಾಗಿ ನಿಂತಿರುವಾಗ ಇನ್ನೆಲ್ಲದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ?
ರೌಡಿಗಳು, ಗುಂಡಗಳು, ಭ್ರಷ್ಟ ರಾಜಕಾರಣಿಗಳು, ದುಷ್ಟ ಅಧಿಕಾರಿ ಸತ್ತ ಸುಡಗಾಡ ಸೇರಿದಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ. ಬಟ್ ಇದು ಈ ಸೋಲಿಲ್ಲದ ಸಿಂಧೂರ ಕೊಡುವ ತೀರ್ಪು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವರು ವಿಚಾರಣೆ ಮಾಡೋದಕ್ಕೆ 3 ದಿವಸ ಆದರೂ ಟೈಮ್ ಬೇಕು. <laughs> ಆದರೆ ಈ ಸಿಂಧೂರನಂತಲೇ ಬಂದು ಕಂಪ್ಲೇಂಟ್ ಕೊಟ್ಟರೆ ಕೇವಲ 3 ನಿಮಿಷದಲ್ಲಿ ಅವರ ಹೆಣ ಹದ್ದುಕಾಗಿ ನಾಯಿ ನರಿಗಳಿಗೆ ಆಹಾರವಾಗಬೇಕಾಗುತ್ತದೆ. ತೇರೋ ಕೊತ್ತೆ,
ಯಾರು
ತೇರೋ ಕುತ್ತೆ,
ಯಾರು?
ನಿಮ್ಮಂತ ರೌಡಿ ಗುಂಡಾಗಳನ್ನ ಸಿಗಿದು ಸಿದಿಗಿಯ ಕಟ್ಟಿ ಸುಡಗಾಡಕ ಕಳಸಲು ಬಂದಿರೋ ಸಿಂಧೂರ.
ಸಿಂಧೂರ. ಹೇ, ನೀನು ಸಿಂಧೂರನಾದರೇನು, ಸರದಾರನಾದರೇನು, ಈ ರೌಡಿಯ ವಿಷಯ ನಿನಗಿನ್ನೂ ಗೊತ್ತಿಲ್ಲ.
ರೌಡಿ, ನಿಮ್ಮಂತ ರೌಡಿ ಗುಂಡಾಗಳನ್ನ ಮಟ್ಟ ಹಾಕಿ ನಿಮ್ಮಂತ ರೌಡಿ ಗುಂಡಾಗಳ ತಲೆಯ ಮೇಲೆ ಕಾಲಿಟ್ಟು ಆಟ ಆಡುವಲ್ಲ ಈ ಸಿಂಧೂರನಿಗೆ ನಿನ್ನ ಕಡ ಮಾತಲೇ ಬಚ್ಚ.
ನಿನಗಷ್ಟೇ ಅಲ್ಲ, ನಿನ್ನಂತ ಸಾವಿರಾರು ಜನರು ಬಂದರು, ಅವರಿಗೆ ನಾನು ಹೀಗೆ ಮಾತನಾಡುತ್ತೇನೆ.
ಲೇ ಲುಚ್ಚ, ಮರ್ಯಾದೆಯಿಂದ ನಿನ್ನ ಕೈಯಲ್ಲಿ ಹಣ ತುಂಬಿದ ಸೂಟ್ ಕೇಸನ್ನು ಈ ಸಿಂಧೂರನ ಪಾದದಲ್ಲಿ ಅರ್ಪಿಸಿ ಇಲ್ಲಿಂದ ಕಣ್ಮರೆಯಾಗಿ ಹೊರಟು ಹೋಗು.
ಕಣ್ಮರೆಯಾಗು, ಹೊರಟು ಹೋಗು. ಈ ಸೂಟ್ ಕೇಸನ್ನು ನಿನಗೆ ಒಪ್ಪಿಸಿ ಹೋಗಲು ನಿಂದ ಅಥವಾ ನಿಮ್ಮ ಅಪ್ಪಂದ?
ಏ ಕೊತ್ತೆ, ನಿಲ್ಲಿಸು ನಿನ್ನ ಉದ್ದಾಟತನದ ಮಾತನ್ನು. ನಮ್ಮಪ್ಪನ ಹೆಸರು ಎತ್ತಿ ಸೇಡಿಗೆ ಸೇಡು ಎಂಬ ಈ ಗಾಯಗೊಂಡ ಹಸಿದ ಹುಲಿಗೆ ಮತ್ತಷ್ಟು ತುಪ್ಪವನ್ನು ಚೆಲ್ಲಿ ಕೆರಳಿಸಿದ ನನ್ನ ಕೋಪದ ಕೆಂಡವನ್ನು. ಹಾಗಾದ್ರೆ ಮುಗೀತು ಮಗನ ನಿನ್ನ ಕತೆ.
ಅಮ್ಮ,
ಕಟ್ಟಿಯ ಕಲ್ಲು ಕಟ್ಟಿಗೆ ಹೊಂದದಂತೆ ಮರ್ಯಾದೆಯಿಂದ ನಿನ್ನ ಕೈಯಲ್ಲಿ ಹಣ ತುಂಬಿದ ಸೂಟ್ಕೇಸನ್ನು ಈ ಸಿಂಧೂರನ ಪಾದದಲ್ಲಿ ಅರ್ಪಿಸಿ ಇಲ್ಲಿಂದ ಕಣ್ಣು ಮೆರೆಯಾಗುವಂತ ನಾನು ಹೇಳಿದರೆ ಈ ಪುಣ್ಯ ಭೂಮಿಯನ್ನೇ ಮರೆತು ಹೋಗುತ್ತೇನೆಂತ ಹೇಳಿದೀಯಾ ನನ್ನ ಮಗನೇ? ಅರಗಾಯವಾದ ಸರಪು ಸಮಯ ನೋಡಿ ತನ್ನ ಸೇಡು ತೀರಿಸಿಕೊಳ್ಳದು ಬಿಡಲಾರದು. ಬಟ್ ಈ ಸಿಂಧೂರನ ಗಾಯಗೊಂಡ ಹಸಿದ ಹುಲಿಗೆ ಸಮಯದ ಮಿತಿಯೇ ಗೊತ್ತಿಲ್ಲ. ಈ ಸಿಂಧೂರು ಕೊಟ್ಟರೆ ವರ, ಎಟ್ಟರೆ ಶಾಪ. ಮಾರೆ ತೂ ಹಾತಿ ಮರಣ ಲೂಟಿ ತೂ ಬಡ ಗರ್ ಲುಟ್ನೆ ಸಮಜ.